ನಮ್ಮ ದೇಶದಲ್ಲಿ ಈ ಒಂದು ಟಾಪಿಕ್ ಬಗ್ಗೆ ಅವಾಗವಾಗ ಡಿಸ್ಕಷನ್ ನಡೀತಾನೆ ಇರುತ್ತೆ. Age of consent ಅಂದರೆ ಫಿಸಿಕಲ್ ರಿಲೇಷನ್ಶಿಪ್ಗೆ ಒಪ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಮಿನಿಮಮ್ ಏಜ್. ಈ ಏಜನ್ನು ಇವಾಗಿರುವಂಥ 18 ವರ್ಷದಿಂದ 16ಕ್ಕೆ ಕಡಿಮೆ ಮಾಡೋದ್ರ ಬಗ್ಗೆ ಡಿಸ್ಕಷನ್ ನಡೀತಿದೆ. ಆದರೆ ಇದು ಮಾತಾಡಿದಷ್ಟು ಸಿಂಪಲ್ ವಿಷಯ ಅಲ್ಲ. ಇದರ ಎಫೆಕ್ಟ್ ಏನು, ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಇದಕ್ಕೆ, ಈ debate ಎಲ್ಲಿಂದ ಸ್ಟಾರ್ಟ್ ಆಯಿತು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ರಿಲೇಷನ್ಶಿಪ್ಗೆ ಲೀಗಲ್ ಕನ್ಸೆಂಟ್ ಅನ್ನುವಂಥ ಕಾನ್ಸೆಪ್ಟ್ ಕೆಲವರಿಗೆ ಹೊಸ್ತು ಅನ್ಸ್ಬೋದು, ಆದರೆ ಇದರ ಹಿಸ್ಟ್ರಿ ತುಂಬಾ ಹಳೇದು. 1860ರಲ್ಲಿ ಬ್ರಿಟಿಷರಿದ್ದಂಥ ಕಾಲದಲ್ಲೇ ಏಜ್ ಆಫ್ ಕನ್ಸೆಂಟ್ ಕೇವಲ 10 ವರ್ಷ ಇತ್ತು. ನಂತರ 1891ರಲ್ಲಿ ತುಂಬ ಜನ ಸಮಾಜ ಸೇವಕರು, ನಾಯಕರ ಒತ್ತಡದಿಂದ ಏಜ್ ಆಫ್ ಕನ್ಸೆಂಟ್ನ 10ರಿಂದ 12 ವರ್ಷಕ್ಕೆ ಏರಿಸಲಾಗುತ್ತೆ. ಈ ಬದಲಾವಣೆನ Age of Consent Act 1891 ಅಂತ ಕರೀತಾರೆ. ನಂತರ 1925ರಲ್ಲಿ ಇದನ್ನ 14 ವರ್ಷಕ್ಕೆ ಹೆಚ್ಚಿಸಲಾಗುತ್ತೆ. ಹಾಗೆಯೇ 1940ರಲ್ಲಿ ಮತ್ತೆ 16 ವರ್ಷಕ್ಕೆ ಏರಿಸಲಾಯಿತು. ನಂತರ 2013ರಲ್ಲಿ ನಮ್ಮ ರಾಷ್ಟ್ರನೇ ಬೆಚ್ಚಿ ಬೀಳಿಸಿದ್ದಂಥ ನಿರ್ಭಯ ಘಟನೆ ನಂತರ ಭಾರತ ಸರ್ಕಾರ ಕ್ರಿಮಿನಲ್ ಲಾ ಅಮೆಂಡ್ಮೆಂಟ್ ಮೂಲಕ ಏಜ್ ಆಫ್ ಕನ್ಸೆಂಟ್ನ 16ರಿಂದ 18 ವರ್ಷಕ್ಕೆ ಹೆಚ್ಚಿಸುತ್ತೆ. ಇದರ ಮೇನ್ ಪರ್ಪಸ್ ಮಕ್ಕಳ ಪ್ರೊಟೆಕ್ಷನ್ ಸ್ಟ್ರಾಂಗ್ ಮಾಡೋದು. ಅದಕ್ಕಾಗಿಯೇ POCSO Act ಕೂಡ ಬಲವಾಗಿ ಇಂಪ್ಲಿಮೆಂಟ್ ಆಯಿತು. So present legal consent age 18 years. ಆದರೆ ಈಗ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ 16 ವರ್ಷಕ್ಕೆ ಕಡಿಮೆ ಮಾಡೋ ಟಾಪಿಕ್ ಡಿಸ್ಕಷನ್ ನಡೀತಿದೆ. ಹಾಗಾದರೆ ಈ debate ಸ್ಟಾರ್ಟ್ ಆಗಿದ್ದು ಹೇಗೆ, ಇದಕ್ಕೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನೋಡೋದಾದರೆ, ಸುಪ್ರೀಂ ಕೋರ್ಟ್ನ ಒಂದು ಕೇಸ್ ಹಿಯರಿಂಗ್ ಟೈಮ್ನಲ್ಲಿ Indira Jaising ಎನ್ನುವಂಥ ಒಬ್ಬರು ಸೀನಿಯರ್ ಅಡ್ವೊಕೇಟ್ ಈ ಲೀಗಲ್ ಕನ್ಸೆಂಟ್ ಏಜ್ನ 18 ವರ್ಷದಿಂದ 16 ವರ್ಷಕ್ಕೆ ಇಳಿಸ್ಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಅವ್ರ ಪಾಯಿಂಟ್ ಏನಪ್ಪ ಅಂದರೆ, ಈ 16 to 18 age ಗ್ರೂಪ್ನಲ್ಲಿರುವಂಥ ಒಂದು ಹುಡುಗ ಹುಡುಗಿ ಕನ್ಸೆನ್ಷುಯಲ್ ರಿಲೇಷನ್ಶಿಪ್ ಇದ್ದರು, ಅಂದರೆ ಇಬ್ಬರು ಕೂಡ ಒಪ್ಕೊಂಡು ಮಾಡಿರುವಂಥ ರಿಲೇಷನ್ಶಿಪ್ ಇದ್ದರೂ ಕೂಡ POCSO ಅಂಡರಲ್ಲಿ ಕೇಸ್ ಆಗ್ತಿದೆ, ಅಂದರೆ ಚೈಲ್ಡ್ ಸೆಕ್ಷುವಲ್ ಅಫೆನ್ಸ್ ಅಂಡರಲ್ಲಿ ಕೇಸ್ ಆಗ್ತಿದೆ. ಫಾರ್ ಎಕ್ಸಾಂಪಲ್, ಒಂದು 17 ವರ್ಷದ ಹುಡುಗಿ, ಒಂದು 18 ವರ್ಷದ ಹುಡುಗ ಇಬ್ಬರು ಒಪ್ಕೊಂಡೇ ರಿಲೇಷನ್ಶಿಪ್ಪಲ್ಲಿ ಇದ್ದರೂ ಕೂಡ ಹುಡುಗನ ಮೇಲೆ ರೇಪ್ ಕೇಸ್ ಅಪ್ಲೈ ಆಗ್ತಿದೆ. ಇನ್ನು ಕೆಲ ಲೀಗಲ್ ಸ್ಕಾಲರ್ಸು, ಆಕ್ಟಿವಿಸ್ಟ್ಸ್ ಏನಪ್ಪ ಹೇಳ್ತಾರೆ ಅಂದರೆ, ಈ 16ರಿಂದ 18 ವರ್ಷ ಏನಿದೆ ಈ ಏಜ್ ಗ್ರೂಪ್ ಅವರು ಇಂಟರ್ನೆಟ್ ಜನ್ರೇಷನ್, ಅವ್ರಿಗೆ ರಿಲೇಷನ್ಶಿಪ್ ಬಗ್ಗೆ ಮೆಚುರಿಟಿ ಇದೆ, ಅವ್ರ ಫ್ರೀಡಮ್ ಆಫ್ ಚಾಯ್ಸ್ನ ನಾವು ರೆಸ್ಪೆಕ್ಟ್ ಮಾಡಬೇಕು ಅಂತಾರೆ. ಅವ್ರ ಲಾಜಿಕ್ ಏನಪ್ಪ ಅಂದರೆ ಟೀನೇಜ್ ರೊಮ್ಯಾನ್ಸ್ನ ಕ್ರೈಮ್ ಮಾಡಬಾರ್ದು ಅಂತ. ಇನ್ನು ಇದ್ರ ಅಗೇನ್ಸ್ಟ್ ಯಾರಿದ್ದಾರೆ ಅಂತ ನೋಡೋದಾದರೆ, ಕೇಂದ್ರ ಸರ್ಕಾರ, ಚೈಲ್ಡ್ ಪ್ರೊಟೆಕ್ಷನ್ ಗ್ರೂಪ್ಸ್ ಎಲ್ಲರೂ ಕೂಡ ಸ್ಟ್ರಾಂಗ್ ಆಗಿ ಅಪೋಸ್ ಮಾಡ್ತಿದ್ದಾರೆ. ರೀಸನ್ ಏನಪ್ಪ ಅಂದರೆ, ಏಜ್ ಆಫ್ ಕನ್ಸೆಂಟ್ನ 16 ಮಾಡಿಬಿಟ್ರೆ ಎಕ್ಸ್ಪ್ಲಾಯ್ಟೇಷನ್, grooming, trafficking ಇವುಗಳ ಚಾನ್ಸ್ ತುಂಬಾ ಹೆಚ್ಚಾಗ್ಬಿಡುತ್ತೆ. ಇನ್ನು ಹೋಮ್ ಮಿನಿಸ್ಟ್ರಿ ಏನಪ್ಪ ಹೇಳುತ್ತೆ ಅಂದರೆ, ಈ 18 ಅನ್ನುವಂಥದ್ದು ಸುಮ್ಮನೆ ರ್ಯಾಂಡಮ್ ನಂಬರ್ ಅಲ್ಲ, ಸೈಂಟಿಫಿಕ್, ಸೈಕಲಾಜಿಕಲ್, ಸೋಷಿಯಲ್ ರೀಸನ್ಸ್ ಆಧಾರದ ಮೇಲೆ ಮಾಡಿರುವಂಥ ಒಂದು ಏಜ್ ರಿಸ್ಟ್ರಿಕ್ಷನ್. ಅವರು ವಾರ್ನ್ ಕೂಡ ಮಾಡ್ತಿದ್ದಾರೆ, ಈ ಲೀಗಲ್ ಏಜ್ ಆಫ್ ಕನ್ಸೆಂಟ್ ಏನಾದರೂ 16 ಇಯರ್ಸ್ ಮಾಡಿಬಿಟ್ರೆ ಚಿಲ್ಡ್ರನ್ ಸೇಫ್ಟಿ ತುಂಬಾ ಡೇಂಜರ್ ಆಗುತ್ತೆ.
ಈ debate ಇವಾಗ ಯಾಕೆ ಸ್ಟಾರ್ಟ್ ಆಯಿತು ಅಂತ ನೋಡೋದಾದರೆ, ರೀಸೆಂಟ್ NCRB reports ಹೇಳೋದು POCSO ಕೇಸ್ನಲ್ಲಿ majority cases 16 to 18 age group. ಅಂದರೆ ಹುಡುಗ ಹುಡುಗಿ ಇಬ್ಬರು ಒಪ್ಕೊಂಡೇ ರಿಲೇಷನ್ಶಿಪ್ ಮಾಡಿರ್ತಾರೆ, ಆದರೂ ಕೂಡ POCSO ಅಂಡರಲ್ಲಿ ಕೇಸ್ ಆಗ್ತಿದೆ. ಆದರೆ ರಿಯಲ್ ಪ್ರಾಬ್ಲಮ್ ಏನು ಗೊತ್ತಾ? ಎಲ್ಲ ರಿಲೇಷನ್ಶಿಪ್ ಕನ್ಸೆನ್ಷುವಲ್ ಅಂತ ಕಾಣಿಸೋದು ರಿಯಲ್ ಕನ್ಸೆಂಟ್ ಆಗಿರಲ್ಲ. ಕೆಲವು ಸಾರಿ ಪ್ರೆಷರ್, ಮ್ಯಾನಿಪುಲೇಷನ್, ಭಯ, ಯಾವುದಾದ್ರೂ ರೀಸನ್ ಇರ್ಬೋದು. ಹುಡುಗಿ ಒಪ್ಕೊಂಡಿದ್ದಾಳೆ ಅಂದಿದ ತಕ್ಷಣ ಅವಳು ಇಷ್ಟಪಟ್ಟೆ ಒಪ್ಕೊಂಡಿರಲ್ಲ. ಹುಡುಗಿ ಕನ್ಸೆಂಟ್ ಇದೆ ಅಂತ ಹೇಳ್ಬೋದು, ಬಟ್ ಈ ಕನ್ಸೆಂಟ್ನ ಚೆಕ್ ಮಾಡೋದು ಯಾರು? ಅಸೆಸ್ ಯಾರು ಮಾಡ್ತಾರೆ? ಈ ಪ್ರಶ್ನೆ ತುಂಬಾ ದೊಡ್ಡದು. ಇವಾಗ ಈ ಕನ್ಸೆಂಟ್ ಏಜ್ನ 18 ವರ್ಷದಿಂದ 16 ವರ್ಷಕ್ಕೆ ಇಳಿಸಿದ್ರೆ ಏನೇನು ಎಫೆಕ್ಟ್ ಆಗುತ್ತೆ? ಜಸ್ಟ್ ಇಮ್ಯಾಜಿನ್, ಈ consent age 16 ಇಯರ್ಸ್ ಆಯಿತು ಅಂದ್ಕೊಳ್ಳೋಣ. ಒಂದು 16 ವರ್ಷದ ಹುಡುಗಿ 28 ವರ್ಷದ ಹುಡುಗನ ಜೊತೆ ರಿಲೇಷನ್ಶಿಪ್ ಇದ್ದರು ಕನ್ಸೆಂಟ್ ಇದೆ ಅಂತ ಲೀಗಲ್ ಆಗಿಬಿಡ್ಬೋದು. ಈಗ ಪೇರೆಂಟ್ಸ್ ಕೂಡ ಏನೂ ಮಾಡೋಕ್ಕಾಗಲ್ಲ, ಪೊಲೀಸ್ ಪವರ್ಲೆಸ್ ಆಗ್ತಾರೆ. ಕೋರ್ಟ್ ಸಿಂಪಲ್ ಆಗಿ ಹೇಳುತ್ತೆ, ಹುಡುಗಿ ಒಪ್ಕೊಂಡಿದ್ದಾಳೆ, ಸೊ ಕನ್ಸೆಂಟ್ ಇದೆ, ಸೊ ಕೇಸ್ ಕ್ಲೋಸ್. 16 ಇಯರ್ಸ್ ಅನ್ನುವಂಥದ್ದು ಮಕ್ಕಳು ಈಸಿಯಾಗಿ ಮ್ಯಾನುಪುಲೇಷನ್ ಆಗುವಂಥ ಸ್ಟೇಜ್. ಸೋಷಿಯಲ್ ಮೀಡಿಯಾದಲ್ಲಿ ಸ್ಟ್ರೇಂಜರ್ಸ್ ಯಾರು ಬೇಕಾದರೂ ಈ ಹುಡುಗಿರನ್ನ ಮ್ಯಾನುಪುಲೇಟ್ ಮಾಡ್ಬೋದು. ಈ ಏಜಲ್ಲಿ ಅವ್ರಿಗೆ ಥಿಂಕ್ ಮಾಡುವಂಥ ಕೆಪಾಸಿಟಿ ಇರಲ್ಲ. ಟೀಚರ್ಸ್, ಟ್ರೈನರ್ಸ್, ಸೀನಿಯರ್ಸ್ ಎಲ್ಲರೂ ಇನ್ಫ್ಲುಯೆನ್ಸ್ ಮಾಡಿ ಪರ್ಸ್ನಲ್ ರಿಲೇಷನ್ಶಿಪ್ ಕ್ರಿಯೇಟ್ ಮಾಡೋ ಚಾನ್ಸ್ ತುಂಬಾ ಜಾಸ್ತಿ ಆಗುತ್ತೆ. ರಿಲೇಷನ್ಶಿಪ್ ಲೀಗಲ್ ಆಗಿತ್ತಂದರೆ ಕನ್ಸೆಂಟ್ ಹೆಸರಿನಲ್ಲಿ ತುಂಬಾ ಎಕ್ಸ್ಪ್ಲಾಯ್ಟೇಷನ್ ನಡಿಬೋದು. ಇಷ್ಟೇ ಅಲ್ಲ, ಟೀನ್ ಪ್ರೆಗ್ನೆನ್ಸಿ ಹೆಚ್ಚಾಗ್ತಾ ಹೋಗುತ್ತೆ. 16 ಇಯರ್ಸ್ ಬಾಡಿ ಪ್ರೆಗ್ನೆನ್ಸಿಗೆ ರೆಡಿಯಾಗಿರಲ್ಲ, ಹೆಲ್ತ್ ರಿಸ್ಕ್ ತುಂಬಾ ಜಾಸ್ತಿ ಆಗುತ್ತೆ. ಮತ್ತು ಈ 16 ಇಯರ್ಸಲ್ಲಿ ಬರುವಂಥ ಎಮೋಷನಲ್ ಆರ್ ಸೆಕ್ಷುವಲ್ ಟ್ರಾಮಾ ಜೀವಮಾನಕ್ಕೂ ಹೋಗದೇ ಇರುವಂಥ ಗಾಯನ ಉಂಟು ಮಾಡುತ್ತೆ. ಟೀನ್ ರಿಲೇಷನ್ಶಿಪ್ ಸ್ಟಡೀಸ್ ಮೇಲೆ ಸಿವಿಯರ್ ಇಂಪ್ಯಾಕ್ಟ್ ಮಾಡುತ್ತೆ, ಡ್ರಾಪ್ಔಟ್ಸ್ ಹೆಚ್ಚಾಗುತ್ತೆ, ಫ್ಯೂಚರ್ ಅಂತೂ ಕೊಲಾಪ್ಸ್ ಆಗುತ್ತೆ. ಹೀಗಾಗಿ Age of Consent 16 ಮಾಡಿದ್ರೆ ಮಕ್ಕಳಿಗೆ ಫ್ರೀಡಮ್ ಸಿಗಲ್ಲ, ಅಪಾಯ ಜಾಸ್ತಿ ಆಗುತ್ತೆ ಅಷ್ಟೆ. ಹಾಗಾದರೆ 18 ಇಯರ್ಸ್ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ? 18 ಇಯರ್ಸ್ ಅಂದರೆ basic maturity, decision making, legal understanding ಇವೆಲ್ಲ ಬರುವಂಥ stage. So 18 scientifically, socially, legally right age. ಇವಾಗ ನಮ್ಮ ತಲೆಗೆ ಬರ್ತಿರುವಂಥ ಕ್ವಶನ್ ಏನಪ್ಪ ಅಂದರೆ, ಈ Age of Consent 16 ಮಾಡಿದ್ರೆ ಬೆನಿಫಿಟ್ ಯಾರಿಗೆ? ಮಕ್ಕಳಿಗ, ಪೇರೆಂಟ್ಸ್ಗ, ದೇಶಕ್ಕ? ಯಾರಿಗೂ ಕೂಡ ಇಲ್ಲ. ಇದರಿಂದ ಬೆನಿಫಿಟ್ ಸಿಗ್ತಿರೋದು ಕೇವಲ ಪ್ರಿಡೇಟರ್ಸ್, ಟ್ರಾಫಿಕರ್ಸ್, ಗ್ರೂಮರ್ಸ್ಗೆ ಮಾತ್ರ. ಲಾಸ್ ಆಗ್ತಿರೋದು ನಮ್ಮ ಮಕ್ಕಳ ಫ್ಯೂಚರ್. ಭಾರತದಲ್ಲಿ ಮಕ್ಕಳ ಸೇಫ್ಟಿ ಮೊದಲ ಆದ್ಯತೆ. ಸೊ consent age 18 ಇರೋದು best for child safety, mental plus physical health. 16 years ಅನ್ನೋದು ಪ್ರೊಟೆಕ್ಷನ್ ಬೇಕಾಗಿರುವಂಥ ಏಜ್, ಡಿಸಿಷನ್ ಮೇಕಿಂಗ್ ಏಜ್ ಅಲ್ಲ. ಕಂಟ್ರಿ ಸ್ಟ್ರಾಂಗ್ ಆಗಬೇಕಾದ್ರೆ ಚಿಲ್ಡ್ರನ್ ಸೇಫ್ ಆಗಿರಬೇಕು. ನಮ್ಮ ಮಕ್ಕಳ ಫ್ಯೂಚರ್ ನಮ್ಮ ಕೈಲಿದೆ. So let's say protect 18, protect our children. ಇದು ನಿಮಗೂ ಸರಿ ಅನಿಸಿದ್ರೆ Protect18 ಅಂತ ಕಮೆಂಟ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ, ಅವೇರ್ನೆಸ್ ಸ್ಪ್ರೆಡ್ ಮಾಡೋಣ.